Hello guys, welcome to our channel Soniya Maale. ಇವತ್ತಿನ ಈ ವಿಡಿಯೋದಲ್ಲಿ B S C third ಸೆಮ್ನ ಘಟಕ ಎರಡು, ಅದರಲ್ಲಿ ಪ್ರವಾಸ, ನಮ್ಮೊಳಗೊಂದು ಪುಟ್ಟ ಆಫ್ರಿಕಾ, ಇದನ್ನು ಬರೆದವರು ಹೀಚಿ ಬೋರ್ಲಿಂಗಯ್ಯ. ಲೇಖಕರ ಪರಿಚಯ. ಬೋರ್ಲಿಂಗಯ್ಯನವರು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹೋಬಳಿಯ ಹಿತ್ತಲಪುರ ಗ್ರಾಮದಲ್ಲಿ ಅಕ್ಟೋಬರ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತೈದರಂದು ಜನಿಸಿದರು. ತಂದೆ ಚಿಕ್ಕಣ್ಣ, ತಾಯಿ ಕಾಳಮ್ಮ. ಇವರು ಇಪ್ಪತ್ತೆರಡು ಕೃತಿಗಳು ಕನ್ನಡ ಹಾಗೂ ಇಂಗ್ಲಿಷ್ನಲ್ಲಿ ಎಂಬತ್ತೆರಡು ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಸಾರಾಂಶ. ಹೀಚಿ ಬೋರ್ಲಿಂಗಯ್ಯನವರು ನಮ್ಮ ದೇಶದಲ್ಲಿರುವ ಒಂದು ಪುಟ್ಟ ಆಫ್ರಿಕಾದ ಬಗ್ಗೆ, ಅಲ್ಲಿರುವ ಜನರ ವ್ಯವಸ್ಥೆಯ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿ, ಅಂದರೆ ಅಲ್ಲಿರುವ ಪ್ರದೇಶಕ್ಕೆ ಹೋಗಿ ಅದನ್ನೆಲ್ಲ ಚೆನ್ನಾಗಿ ವಿವರಿಸಿದ್ದಾರೆ. ಇಂದಿಗೂ ಕಗ್ಗತ್ತಲ ಖಂಡವೆಂದೇ ಕರೆಯಲಾಗುವ ಆಫ್ರಿಕಾದ ಜನತೆಗೂ ನಮಗೂ ಸುಮಾರು ಐದುನೂರು ವರ್ಷಗಳ ಹಿಂದೆಯೇ ಸಂಬಂಧವಿತ್ತೆಂಬುದು. ಭಾರತದಲ್ಲಿನ ಪೋರ್ಚುಗೀಸರು, ಡಚ್ಚರು ಮತ್ತು ಅರಬ್ಬರು ನೀಗ್ರೋಗಳನ್ನು ಹಡಗಿನ ಮೂಲಕ ತರಿಸಿಕೊಂಡು ಗುಲಾಮರನ್ನಾಗಿಸಿ ದುಡಿಸಿಕೊಂಡರು. ಈ ಮುಗ್ಧರನ್ನು ಕುದುರೆಗಳ ಜೊತೆಯಲ್ಲಿಯೇ ಸಾಗಿಸಲಾಗುತ್ತಿತ್ತು. ಇಂದಿಗೂ ಪ್ರಪಂಚದಾದ್ಯಂತ ಹೆಣ್ಣಿನ ಮಾರಾಟ ಇದಕ್ಕಿಂತ ಸ್ವಲ್ಪ ಭಿನ್ನವಾಗಿ ಭೂಗತ ಜಗತ್ತಿನಲ್ಲಿ ನಡೆಯುತ್ತಿದೆ. ಮನುಷ್ಯ ಮನುಷ್ಯನನ್ನೇ ಮಾರಾಟ ಮಾಡಿ ತನ್ನ ಸ್ವಾರ್ಥ ಸಾಧಿಸಿಕೊಳ್ಳುತ್ತಾನೆ. ಲೇಖಕರು ಕರ್ನಾಟಕದ ಉತ್ತರ ಕನ್ನಡ, ಗೋವಾ ಹಾಗೂ ಅಹಮದ್ ನಗರದ ಹಲವು ಭಾಗಗಳಲ್ಲಿ ಕಂಡುಬರುವ ಈ ಜನಾಂಗ ಇಂದು ಯಾವ ರೀತಿ ಜೀವನ ಸಾಗಿಸುತ್ತಿರಬಹುದು ಎಂಬುದೇ ಕುತೂಹಲಕರವಾದ ವಿಚಾರವಾಗಿತ್ತು. ಅದೇ ಇಂದಿನ ಸಿದ್ದಿ ಜನಾಂಗವಾಗಿದೆ. ಅದು ಉತ್ತರ ಕನ್ನಡದ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಮಂಚಿಕೇರಿ. ಎತ್ತರದ ಮರಗಳಿಗೆ ಹೆಸರಾದ ಮಂಚಿಕೇರಿಯ ಸುತ್ತಲ ಅರಣ್ಯ ಅಲ್ಲಲ್ಲಿ ಬೋಳಾಗಿದ್ದರೂ ಇರುವ ಕಡೆ ದಟ್ಟವಾಗಿಯೇ ಇದೆ. ಆಧುನಿಕ ರಂಗಭೂಮಿಯ ಅನೇಕ ಚಟುವಟಿಕೆಗಳಿಗೆ ಹೆಸರಾದ ಮಂಚಿಕೇರಿಯಲ್ಲಿ ರಾಜರಾಜೇಶ್ವರಿ ರಂಗ ವಿಭಾಗ ಎಂಬ ಹವ್ಯಾಸ ನಾಟಕ ಸಂಸ್ಥೆ ಸಾಕಷ್ಟು ಹೊಸ ಪ್ರಯೋಗಗಳನ್ನು ಮಾಡಿದೆ. ಕಪ್ಪು ಜನರ ಕೆಂಪು ನೆರಳು ಎಂಬ ಈ ಸಿದ್ದಿಗಳ ನಾಟಕ ಬೆಂಗಳೂರಿನಲ್ಲೂ ಪ್ರದರ್ಶನವಾಯಿತು. ಎತ್ತರದ ಮರದ ಕೆಳಗಿನ ಸಿದ್ದಿಯರ ಸೂರುಗಳ ಕಡುಬಡತನವನ್ನು ಸಾರುವಂಥವು. ಬಿದಿರಿನ ಹೊದಿಕೆಯ ಗೋಡೆಗೆ ಮಣ್ಣಿನ ಲೇಪನ, ಮೇಲೆ ಹುಲ್ಲಿನ ಸೂರು ಇರುವ ಮನೆಗಳು ಎಷ್ಟು ಸರಳ ಎಂದರೆ ಒಳಗಡೆ ಗೋಡೆ ಇಂಥ ಹಜಾರ ಎಂಬುದೇನೂ ಇಲ್ಲ. ಒಟ್ಟಾರೆ ಒಂದು ಅಂಗಳ, ಒಂದು ಮೂಲೆಯಲ್ಲಿ ಅಡುಗೆಯ ಒಲೆ, ಬಾಗಿಲ ಹೊರಗೆ ಒಂದು ಜಗುಲಿ ಯಾರು ಬಂದರೂ ಅಲ್ಲಿ ಕುಂತು ಮಾತನಾಡಬೇಕು. ಬೇರೆ ಗಿರಿಜನರ ಹಾಡಿಗಳಂತೆ ಹೂವಿನ ಗಿಡವಾಗಲಿ ತುಳಸಿಯಾಗಲಿ ಇಲ್ಲ. ಹೊಲ ಗದ್ದೆ ಮನೆ ಮಠಗಳ ಕಲ್ಪನೆಯೇ ಇಲ್ಲದೆ ಬೆಳೆದ ಸಿದ್ದಿಯರು ಇಂಥದ್ದನ್ನು ಯೋಚಿಸುವುದು ಸಾಧ್ಯವಿರಲಿಲ್ಲ. ಇದೀಗ ಕೂಲಿ ಕೂಲಿಯನ್ನಾದರೂ ಮಾಡಿ ಬದುಕುತ್ತಿದ್ದಾರೆ. ತನ್ನ ಸಂಸಾರ ಎಂಬ ತೃಪ್ತಿಯಲ್ಲಾದರೂ ಇವರು. ಇವರಿಗೆ ಇಂದಿನ ಬದುಕು ಸುಸ್ಥಿತಿ ಎಂದೆನಿಸುತ್ತದೆ. ಬಲಾಢ್ಯ ಮೈಕಟ್ಟಿಗೆ ಮಿಂಚುವ ಕಪ್ಪು ಬಣ್ಣ, ಗುಂಗುರು ಕೂದಲು, ಕಪ್ಪನೆಯ ಮುಖ, ಬಿಳಿ ಹಲ್ಲು, ದಪ್ಪ ತುಟಿ, ಮೊಂಡು ಮೂಗು ಇವೆಲ್ಲ ನೋಡುತ್ತಿದ್ದರೆ ನಾವೇ ಆಫ್ರಿಕಾಗೆ ಹೋದ ಹಾಗೆ ಎನಿಸುತ್ತದೆ. ಇನ್ನು ಯಾವ ಬದಲಾವಣೆಯೂ ಇರಲಿಲ್ಲ. ಮಂಚಿಕೇರಿ ಪಕ್ಕದ ಕಾಡಿನ ನಡುವೆ ಇರುವ ಒಂದು ಗುಡಿಸಲಿನಲ್ಲಿ ಇವರು ಉಳಿದುಕೊಂಡಿದ್ದರು. ಆ ಪುಟ್ಟ ಆಫ್ರಿಕಾದಲ್ಲಿ ಒಬ್ಬ ಗೋದಾವರಿ ಎಂಬ ಸುಂದರಿ ಇದ್ದಳು. ಆಕೆ ಎಸ್ ಎಸ್ ಎಲ್ ಸಿ ವರೆಗೆ ಓದಿದಳು. ಲೇಖಕರ ಮಾತನ್ನು ಕೇಳಲು ಎಲ್ಲರನ್ನೂ ಕರೆದು ಕರೆದು ಕೂಡಿಸುತ್ತಿದ್ದಳು. ಜನರೆಲ್ಲ ಕೂಡ ಅಷ್ಟೇ
ಮುಗ್ಧತೆಯಿಂದ ಇವರ ಕ್ಯಾಮರಾಗಳನ್ನು ನೋಡುತ್ತಿದ್ದರು. ನಂತರ ಎಲ್ಲರೂ ಒಂದೆಡೆ ಸೇರಿ ಹಾಡು, ಕುಣಿತ, ನಾಟಕಗಳ ಸರಮಾಲೆಯೇ ಆರಂಭವಾಗಿಬಿಟ್ಟವು. ಉತ್ತರ ಕನ್ನಡದ ಸಿದ್ದಿಯರ ಪ್ರಿಯ ನಾಟಕ ಸಂಗ್ಯಾಬಾಳ್ಯಾ. ಇದನ್ನು ಬಹಳ ಅಚ್ಚುಕಟ್ಟಾಗಿ ಪ್ರದರ್ಶಿಸಿದರು. ಇವರ ಎಲ್ಲ ಅಭಿನಯವೂ ತುಂಬ ಚೆನ್ನಾಗಿತ್ತು. ಅದಲ್ಲದೆ ಹಲವು ಕೋಲಾಟದ ಹಾಡುಗಳನ್ನು ಕೂಡ ಹಾಡಿ ತೋರಿಸಿದರು. ಸಿದ್ದಿ ಹೆಣ್ಣುಮಕ್ಕಳ ಪ್ರಮುಖ ಕುಣಿತವೆಂದರೆ ಫುಗಡಿ ನೃತ್ಯ. ಸಮ ಸಂಖ್ಯೆಯ ಹೆಣ್ಣುಮಕ್ಕಳು ಎದುರುಬದುರು ನಿಂತು ಕೈಯಲ್ಲಿ ಬರಿದಾದ ಕೊಡ ಹಿಡಿದು ಊದುತ್ತಾ ಹಿಮ್ಮೇಳದ ಹಾಡು ಹಾಗೂ ಗಟ್ಟಿಮೇಳದ ತಾಳಕ್ಕೆ ತಕ್ಕಂತೆ ಬಾಗಿ ಬಾಗಿ ಕುಣಿಯುತ್ತಾರೆ. ಇವರ ಮೂಲದಿರಬಹುದಾದ ಮತ್ತೊಂದು ಕಲೆಯೆಂದರೆ ಅದು ಡಾಯಾವಿ ಕುಣಿತ ಎಂದು ಕರೆಯುತ್ತಾರೆ. ಫುಗಡಿ ಕುಣಿತವನ್ನು ಗಣೇಶನ ಹಬ್ಬದಲ್ಲಿ ಕುಣಿದರೆ ಈ ಡಾಯಾಮಿ ಕುಣಿತ ಯುಗಾದಿ ಮತ್ತು ನವರಾತ್ರಿಗಳಲ್ಲಿ ಪ್ರದರ್ಶನಗೊಳ್ಳುತ್ತದೆ. ಈ ಕಲೆಗಳಲ್ಲದೆ ಸುಗ್ಗಿ ಕುಣಿತ, ಕೋಲಾಟ ಮುಂತಾಗಿ ಇತರ ಕಲೆಗಳ ಪ್ರದರ್ಶನವೂ ನಡೆಯಿತು. ಗಂಡಸರು ಹೆಂಗಸರೆಂಬ ಭೇದಭಾವವಿಲ್ಲದೆ ಎಲ್ಲರೂ ತಮಗೆ ಗೊತ್ತಿರುವಷ್ಟನ್ನು ನಿರ್ವಂಚನೆಯಿಂದ ಹಾಡಿ ಕುಣಿದು ತೋರಿಸಿದರು. ಆದರೆ ಇದೆಲ್ಲದರ ನಡುವೆ ಲಕ್ಷ್ಮಿ ಎನ್ನುವವಳು ಸ್ವಲ್ಪ ಮಟ್ಟಿಗೆ ಶಾಲೆ ಕಲಿತಿದ್ದಳು.
ಇದನ್ನು ಕ್ಯಾಮರಾಗಳಲ್ಲಿ ಸೆರೆ ಹಿಡಿದು ಅದನ್ನು ಎಲ್ಲರಿಗೂ ತೋರಿಸಿ ನಗುತ್ತಿರಿ, ಜನರು ಹೀಗೆಲ್ಲ ಕೂಡ ಬದುಕುತ್ತಾರೆ ಎಂದು ತೋರಿಸಿ ನಗುತ್ತಿರಿ ಎಂದಾಗ ಲೇಖಕರಿಗೆ ಇವಳ ಮಾತಲ್ಲಿ ತಪ್ಪಿಲ್ಲವೆಂದು ತಿಳಿಯಿತು. ಈ ಸಿದ್ದಿಯರ ಮತ್ತೊಂದು ಆಶ್ಚರ್ಯದ ಸಂಗತಿಯೇನೆಂದರೆ ಒಂದೇ ಪರಿಸರ ಹಾಗೂ ಕುಟುಂಬದಲ್ಲಿಯೇ ಕಾಣಬಹುದಾದ ಮೂರು ಧರ್ಮಗಳಿದ್ದ ಹಿಂದೂ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳು ಒಂದೇ ಮನೆಯಲ್ಲಿ ಕಾಣಸಿಗುತ್ತವೆ. ಮೂಲದಲ್ಲಿ ಅಂದರೆ ಆಫ್ರಿಕಾದಿಂದ ಬಂದ ಸಂದರ್ಭದಲ್ಲಿ ಇವರನ್ನು ಅರಬ್ಬರು ಕೊಂಡುಕೊಂಡರು, ಕ್ರಿಶ್ಚಿಯನ್ನರು ಖರೀದಿಸಿದರು, ಹಿಂದೂಗಳಿಗೂ ಮಾರಿದರು. ಹೀಗಾಗಿ ಅವರವರಿಂದ ದಣಿಗಳ ನೆರಳಿನಲ್ಲಿ ಅವರವರದೇ ಧರ್ಮ ಸ್ವೀಕರಿಸಿದರು. ಈ ಪೂರ್ವ ಸಿದ್ದಿ ಕೊಂಪೆಯಲ್ಲಿ ಆಯಾ ಧರ್ಮಗಳನ್ನು ವೈವಾಹಿಕ ಸಂಬಂಧಗಳಲ್ಲಿಯೂ ಕಾಪಾಡಿಕೊಳ್ಳಲು ಸಾಧ್ಯವಿರಲಿಲ್ಲ. ಈ ಕಾರಣದಿಂದಾಗಿ ಮುಸ್ಲಿಂ ಸಿದ್ದಿಯರು ಕ್ರಿಶ್ಚಿಯನ್ನರನ್ನು, ಕ್ರಿಶ್ಚಿಯನ್ ಸಿದ್ದಿಯರು ಹಿಂದೂ ಸಿದ್ದಿಗಳನ್ನು ಮದುವೆ ಮಾಡಿಕೊಳ್ಳುವುದು ಅನಿವಾರ್ಯವಾಯಿತು. ಇವರ ಆಚರಣೆಗಳೂ ಅಷ್ಟೇ ಯುಗಾದಿ, ದೀಪಾವಳಿ, ಗಣೇಶನ ಹಬ್ಬಗಳನ್ನು, ಮೊಹರಂ, ರಂಜಾನ್, ಬಕ್ರೀದ್ಗಳನ್ನು, ಕ್ರಿಸ್ಮಸ್ ಹಬ್ಬವನ್ನು ಎಲ್ಲರೂ ಸೇರಿ ಒಟ್ಟಾಗಿಯೇ ಆಚರಿಸುತ್ತಾರೆ. ಸಿದ್ದಿಯರ ಭಾಷೆಯೂ ಅಷ್ಟೇ ಕನ್ನಡ, ಕೊಂಕಣಿ ಮತ್ತು ಉರ್ದುಗಳನ್ನು ಬಲ್ಲ ಇವರು ವ್ಯಾವಹಾರಿಕವಾಗಿ ಕನ್ನಡವನ್ನೇ ಹೆಚ್ಚು ಬಳಸುತ್ತಾರೆ. ಕನ್ನಡ ಇವರ ಸರಳ ಭಾಷೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಿದ್ದಿಯರ ಬಗ್ಗೆ ಸರ್ಕಾರದ ಗಮನ ಹರಿದಿದೆ. ಒಂದೆರಡು ಜನತಾ ಮನೆಗಳನ್ನು ಕಟ್ಟುವ ಮೂಲಕ. ಸಿದ್ದಿಯರ ಹಾಡುಗಳು ಇದೀಗ ತಾನೇ ಕೆಂಪು ಹಂಚು ಕಂಡಿವೆ. ಇವರು ಬಲಿಷ್ಠ ಜನಾಂಗ ಎಂಬ ಕಾರಣಕ್ಕಾಗಿ ಇವರ ಕೆಲವು ಮಕ್ಕಳುಗಳನ್ನು ಆಯ್ಕೆ ಮಾಡಿ ಕ್ರೀಡಾ ತರಬೇತಿ ನೀಡಲಾಗುತ್ತಿದೆ. ಹೆಣ್ಣು ಮಕ್ಕಳು ಬೆಂಗಳೂರಿನಲ್ಲಿ ತರಬೇತಿ ಪಡೆದಿದ್ದಾರೆ. ಆದರೆ ಆಯ್ಕೆ ಆಗಿಲ್ಲ. ಹಾಗಂತ ಅವರು ಯಾವುದಕ್ಕೂ ಅರ್ಹರಲ್ಲ ಅಂತ ಅಲ್ಲ. ಶಾಲೆಯ ಸವಲತ್ತುಗಳನ್ನು ಒದಗಿಸಿದರೂ ಮಕ್ಕಳಿಗೆ ಶಾಲೆಗೆ ಕಳಿಸುತ್ತಿರಲಿಲ್ಲ ಎಂದು ನೆಪ ಹೇಳಿ ಕೈ ತೊಳೆದು ಕೊಳ್ಳುವ ಕೆಲಸವನ್ನು ಮಾಡದೆ ಆ ಮಕ್ಕಳು ಶಾಲೆಗೆ ಬರುವಂತೆ ಮಾಡಬೇಕು ಎಂಬುದು ಲೇಖಕರ ಅಭಿಪ್ರಾಯವಾಗಿದೆ.